ಇಲ್ಲ, ವಯಸ್ಸೇನಾಗಿಲ್ಲ. ಇದು ಇದ್ರ ಮರಿ, ನೇತ್ರ ಗೀತಾ ಗೀತಾ ಅಂತ ಒಂದು ಆನೆ ಇತ್ತು, ಅದ್ರ ಮರಿ, ಇಲ್ಲೇ ಹುಟ್ಟಿ ಬೆಳೆದಿರೋ ಅಂತ ಆನೆ.
ಓಕೆ. ಹ್ಮ್
ಅಲ್ಲಿ ಚನ್ನಗಿರಿಯಿಂದ ಹಿಡ್ದಿದ್ದು ಅಭಿಮನ್ಯು ಇತ್ತಲ್ಲ, ಆ ಆನೆನ ಹಿಡ್ಕೊ ಬಂದಾಗ ಅದನ್ನ ಪಳಗ್ಸೋ ದೊಡ್ಡಿ ಒಳಗಡೆ ಹಾಕುವಾಗ ಈ ಆನೆದು ಬಲಗಡೆ ಕೋರೆ ಮುರಿದೋಗ್ಬಿಟ್ಟಿತ್ತು.
ಹ್ಮ್ ಹ್ಮ್ ಅದು ಕಟ್ಟಾದ್ರೆ ಮತ್ತೆ ಬೆಳೆಯಲ್ವಾ?
ಬೆಳೆಯುತ್ತೆ, ಅದು ಕಟ್ಟಾದ ಮೇಲೆ ಬೆಳೆದಿದೆ, ಸ್ವಲ್ಪ ಬೆಳೆದಿದೆ, ಇಲ್ಲಿ ತನಕ ಇದಾಗಿದೆ. ಈಗ ನೋಡಿ, ಈಗ ಕಟ್ಟಾಗಿದ್ದಿದ್ದು ಈ ಥರ ಈಗ ಬೆಳ್ಕೊಂಡು ಬಂದಿದೆ ಮುಂದಕ್ಕೆ.
ಹ್ಮ್ ಹ್ಮ್ ಹೌದು ಹೌದು ಹೌದು. ಹ್ಮ್. ಓ, ಎರಡ್ ಕಡೆನೂ ಕಟ್ಟಾಗ್ಬಿಟ್ಟಿದೆ ಅಲ್ಲ ಇದು?
ಇಲ್ಲ ಇಲ್ಲ, ಈಗ ಒಂದು ಒಂದು ಸರಿ ಒಂದು ಕಡೆದು ಕಟ್ಟಾಗಿ ಒಂದು ಉದ್ದ ಇತ್ತು ಅಂದರೆ ಏನು ಮಾಡೋದು, ಏನಾಗುತ್ತೆ ಅಂದರೆ ಈಗ ನಮ್ಮ ಮನುಷ್ಯರಲ್ಲಿ ರೈಟ್ ಇಷ್ಟು ಲೆಫ್ಟ್ ಇಷ್ಟು ಅಂತ ಹಾಕ್ತಾರಲ್ಲ, ಆ ಥರ ಆಗ್ಬಿಡುತ್ತೆ.
ಹ್ಮ್ ಹಾಂ ಹಾಂ
ಒಂದೇ ಕಡೆಗೆ ಜಾಸ್ತಿ ಒಂದೇ ಕಡೆ ಕಾನ್ಸಂಟ್ರೇಷನ್ ಮಾಡೋದು. ಮತ್ತು ನಮ್ಮ ಸ್ಟಾಫ್ಗಳು ಕೆಲಸ ಮಾಡುವಾಗ ಅದ್ರಲ್ಲಿ ಅಂದಾಜಿಗೆ ಇಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಇದು ಉದ್ದ ಇರುತ್ತೆ, ಅಥವಾ ಇದ್ರ ಅಂದಾಜಿಗೆ ಇಟ್ಕೊಂಡು ಅದ್ರ ಕೆಲಸ ಮಾಡೋಕ್ಕಾಗಲ್ಲ.
ಹ್ಮ್ ಓಕೆ. ಹಾಂ
ಸೊ ಹಾಗಾಗಿ ಇವ್ರ ಸೇಫ್ಟಿನೂ ನೋಡ್ಬೇಕು, ಅದನ್ನ ನೋಡೋದಕ್ಕೋಸ್ಕರ ಏನು ಮಾಡ್ತೀವಿ, ಅದನ್ನು ಒಂದೇ ಸಮಕ್ಕೆ ಅದು ಗೌರ್ಮೆಂಟ್ ಹಾಂ ಗೌರ್ಮೆಂಟಿಂದ ಪರ್ಮಿಷನ್ ತೊಗೊಂಡು ಅದರೊಳಗಡೆ ಇದೆ, ಮುಂದೆ ಇದೆ ಬಿಡಿ, ತೆಗಿ ತೋರಿಸ್ತಾನೆ ಅಲ್ಲಿ.
ಅಯ್ಯೇ ಅದಕ್ಕೆ ಕಟ್ ಮಾಡಿದ್ದೀರಾ? ಓ ಓಕೆ. ಇದು ನ್ಯಾಚುರಲ್ ಆಗಿ ಆಗಿದೆ, ಇದು ನೀವು ಕಟ್ ಮಾಡಿದ್ದು.
ಹಾಂ, ಇದು ನಾವು ಕಟ್ ಮಾಡಿದ್ದು.
ಓಕೆ. ಆನೆ ಖುಷಿ ಆದ್ರೆ ಏನ್ ಮಾಡುತ್ತೆ ಆನೆ? ಹಾ, ಹೇಗೆ ಎಕ್ಸ್ಪ್ರೆಸ್ ಮಾಡುತ್ತೆ?
ಹ್ಞೂ ಎಕ್ಸ್ಪ್ರೆಸ್ ಮಾಡೋದು ಈಗ ಅವರ ನಮ್ಮ ಇದ್ರವ್ರೇನೆ ಏನು ನಮ್ಮ ಸ್ಟಾಫ್ ಜೊತೆಗೆ ಏನೋ ಇದು ಮಾಡ್ಕೋಬೇಕಂದ್ರೆ ಸೊಂಡ್ಲಲ್ಲಿ ಹಿಡಿದು ಹಿಡ್ಕೊಳ್ಳುತ್ತೆ ಹೀಗೆ ಅಷ್ಟೇ, ತಬ್ಕೊಳ್ಳುತ್ತೆ ಅಷ್ಟೇ.
ಹ. ಓಕೆ.
ಅದು ಬಿಟ್ಟು ಅದಕ್ಕಿಂತ ಜಾಸ್ತಿ ಮಾಡ್ತಂದ್ರೆ ನಾವಿರಲ್ಲ.
ಅಲ್ಲ, ಹಿಂಗೆಲ್ಲ ಮಾಡುತ್ತಲ್ಲ, ನೀರೆಲ್ಲ ಎರ್ಚೋದು.
ಹಾಂ, ಅದೆಲ್ಲ ಮಾಡುತ್ತೆ, ಅದೆಲ್ಲ ಅದು ಸುಮ್ಮನೆ ಅದಕ್ಕೆ ಇಷ್ಟ ಬಂದಂಗೆ ಅದು ಕಾಮನ್ ಅದು.
ಹ್ಮ್
ಸೊ ನಿಮ್ಮನ್ನು ಅದಾಗದೇ ಸೊಳ್ಳಲ್ಲಿ ಅಪ್ಕೊಂಡು ಇದನ್ನು ಮಾಡೋದು it's a bond of emotion ಅದು.
ಅಪ್ಕೊಂಡ್ರೆ. ಓಕೆ.
ಹಾಗೆ.
ಇಲ್ಲಿ ಬರ್ಬೇಕಾ?
ಸೊ ಇಲ್ಲ, ಇನ್ನೊಂದು ಬರಬೇಕು.
ಹ್ಮ್ ಹ್ಮ್
ಐರಾವತ ಅಂತ ಒಂದು ಆನೆ ಇದೆ, ಈಗ ಸ್ನಾನ ಮಾಡಿಸ್ತಾ ಇದ್ದಾರೆ ಇನ್ನೂ ಅದೊಂದು ಅದೊಂದು ಮತ್ತು ಇನ್ನೊಂದು ಕೇಶವ ಅಂತ ಹೇಳಿ ಲಾಸ್ಟ್ಗೆ ಆ ಕಡೆ ಕಟ್ತೀವಿ.
ಹ್ಮ್ ಓಕೆ.
ಕೇಶವ ಅಂತ ಒಂದು ಆನೆ ಇದೆ, ಅದು ಕಂಪ್ಲೀಟ್ ಬ್ಲೈಂಡ್ ಆನೆ, ಎರಡು ಕಣ್ಣು ಕಾಣಿಸಲ್ಲ ಅದಕ್ಕೆ.
ಹಾ, ಕಣ್ಣಿಲ್ದರ ಆನೆನಾ?
ಹ್ಞೂ, ಎರಡು ಕಣ್ಣು ಕಾಣಿಸಲ್ಲ.
ಓಕೆ, ಹೆಂಗೆ ಸರ್ ಮೇಂಟೈನ್ ಮಾಡೋದು? ಬಹದ್ದೂರ್ ಓಪನ್ ಮಾಡು.
ಒಳಗಡೆ ಅಲ್ಲ, ಹಾಂ ಬಿಚ್ಚಲ್ಲ ಈಗ.
ಬಾಯಿ ಬಿಚ್ಚೋದಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಬಹದ್ದೂರ್ ಬಿಚ್ಚಲ್ವಾ ಬಾಯಿ? ತಿನ್ಬೇಕಾದ್ರೆ ಮಾತ್ರ ಬಾಯಿ ಬಿಚ್ಚಲ್ಲ. ಓ, ಏನ್ ಸೌಂಡ್ ಮಾಡುತ್ತೆ ಸರ್.
ಹ್ಞೂ ಸೋಮಣ್ಣ ಹತ್ರ. ಹಾಂ ಹಾಂ ಹೌದು,
ಓಕೆ.
ಅದು ಜಸ್ಟ್ ಉಫ್ ಅಂತ ಅಂತೀವಲ್ಲ ನಾವು, ಆ ಥರ ಅಷ್ಟೇ. ಅದಕ್ಕೆ ಈಗ ಫುಡ್ ತಿನ್ನಿಸೋ ಟೈಮ್ಗೆ ಕ್ಲೀನಾಗಿ ಬಾವಿ ಓಪನ್ ಮಾಡುತ್ತಲ್ಲ, ಅವಾಗ ನಿಮ್ಗೆ ಸಿಗುತ್ತೆ.
ಹ್ಮ್ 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 ಇದ್ರದ್ದು ಯಾರು ಇಲ್ಲ ಅಲ್ಲ ಮಾವುತ?
ಇದೇ ಇದೇ ಪುನೀತ್ ರಾಜ್ಕುಮಾರ್. ಈಗ ಅವರು ತಿಂಡಿ ತಿನ್ನೋಕೆ ಹೋಗಿದ್ದಾರೆ, ಸ್ನಾನ ಮಾಡಿಸಿ ಬಂದು ಹೋಗಿ ತಿಂಡಿ ತಿನ್ನೋಕೆ ಹೋಗಿದ್ದಾರೆ.
ಹಾ. ಹ್ಮ್ ಸರ್, ಕೆಲವೊಂದು ಬಾಲದಲ್ಲಿ ನಾವು ಇದ್ ನೋಡ್ತೀವಿ ರೋಮಗಳನ್ನ, ಇಲ್ಲಿ ನೋಡೋದಿಲ್ವಲ್ಲ, ಏನು?
ಇದು ಪುನೀತ್. ಹಾಂ ಹೌದು.
ಇದು ಜಗಳ ಮಾಡಿ ಆನೆಗೆ ಆನೆ ಜಗಳ ಮಾಡಿ ಕಚ್ಕೊಂಡು.
ಈಗ ಆನೆ ಈಗ ಜಾಸ್ತಿ ಏನಂತ ಅಂದರೆ ಕಾಡಾನೆಗಳದ್ದು, ಕಾಡಾನೆ ಹಿಡೀಲಿಕ್ಕೆ ಹೋಗ್ತೀವಲ್ಲ, ಅವಾಗ ಇಲ್ಲಿ ನಮ್ಮ ಇದ್ರಲ್ಲಿ ಹೋಗೋದು ಮೇಯ್ನ್ ಇದು ಕ್ಯಾಪ್ಟನ್ ಅದರಲ್ಲಿ.
ಹ್ಮ್ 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 ಕ್ಯಾಪ್ಟನ್.
ಹಾಂ, ಸೋಮಣ್ಣ ಅಂತ ಹೇಳಿ ಆನೆ ಇದು ತುಂಬ ಇದು ಹೋಗುತ್ತೆ ಹಾಗೆ.
ಹ್ಮ್ Captain of the Sakrebailu elephant camp.
ಹಾಂ, ಹಾಗೆ ಅಂದರೆ ಎಲ್ಲ ಆನೆಗಳು ಹೋಗುತ್ತೆ, ಬಟ್ ಲೀಡ್ ಲೀಡ್ ಮಾಡೋದು ಇವರು.
ಹಾ ಹಾ ಹ್ಮ್ ಹ್ಮ್
ಸೊ ಏನಾಗುತ್ತೆ ಅಂದರೆ ಇವ್ರು ಮುಂದೆ ಇರೋದ್ರಿಂದ ಕಾಡಾನೆಗಳು ಬಂದು ಅಟ್ಯಾಕ್ ಮಾಡುವಾಗ ಅಥವಾ ಇದು ಅದಕ್ಕೆ ಅಟ್ಯಾಕ್ ಮಾಡುವಾಗ ಒಂದಕ್ಕೊಂದು ಆನೆ ಈಗ.
ಹ್ಮ್.